ಮಹಿಷಾಸುರ ರಂಭನ ಮಗ. ಆ ಮಹಿಷಾಸುರ ಕಠಿಣವಾದ ತಪಸ್ಸನ್ನು ಮಾಡ್ತಾನೆ ಬ್ರಹ್ಮದೇವನನ್ನು ಕುರಿತು. ಹತ್ತು ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಮಾಡ್ತಾನೆ ಮಹಿಷಾಸುರ. ತಪಸ್ಸನ್ನು ಮಾಡಿ ಬ್ರಹ್ಮದೇವನಿಂದ ವರ ಪಡ್ಕೊಳ್ತಾನೆ, ನಾನು ಈ ಜಗತ್ತಿನಲ್ಲಿ ಅಮರನಾಗಬೇಕು, ದೇವರಾಗಬೇಕು ಅಂತ. ಆಗ ಬ್ರಹ್ಮದೇವರು ಹೇಳ್ತಾರ, ಇಲ್ಲಪ್ಪ, ಜಗತ್ತಿನಲ್ಲಿ ಯಾರೂ ಅಮರರಾಗಲು ಸಾಧ್ಯ ಇಲ್ಲ. ನಿನ್ನ ಸಾವನ್ನ ನೀನೇ ಹೇಗೆ ಕೇಳ್ಕೋತೀವಿ ಕೇಳ್ಕೊ ಅಂದಾಗ ಮಹಿಷಾಸುರ ವಿಚಾರ ಮಾಡ್ತಾನೆ, ಹೇ ಪಿತಾಮಹ ಬ್ರಹ್ಮದೇವ, ಈ ಜಗತ್ತಿನಲ್ಲಿ ಹರಿಹರ ಬ್ರಹ್ಮಾದಿಗಳಿಂದಲೂ ಸಾವು ಬರಬಾರ್ದು, ದೇವತೆಗಳಿಂದಲೂ ಸಾವು ಬರಬಾರ್ದು, ಯಾವ ಪ್ರಾಣಿ ಪಶು ಪಕ್ಷಿಯಿಂದಲೂ ಸಾವು ಬರಬಾರ್ದು, ಯಾವ ರಾಕ್ಷಸರಿಂದಲೂ ಸಾವು ಬರಬಾರ್ದು, ಯಾವ ಮಾನವರಿಂದಲೂ ಸಾವು ಬರಬಾರದು. ಆದರೆ ನನಗೆ ಸಾವು ಯಾರಿಂದ ಬರಬೇಕು ಅಂತಂದ್ರೆ ಒಂದು ಸ್ತ್ರೀಯಿಂದ ಬರಬೇಕು ಅಂತ ಕೇಳ್ಕೊಳ್ತಾನೆ. ಕೇಳ್ಕೊಂಡಾಗ ಅವಾಗ ಬ್ರಹ್ಮದೇವ್ ಹೇಳ್ತಾನ, ಆಯ್ತಪ್ಪ, ಅಷ್ಟೇ ಯಾವಾಗಾದರೂ ನಿನಗೆ ಸಾವು ಬರ್ತದ, ಅದು ಸ್ತ್ರೀಯಿಂದಲೇ ಬರ್ತದ ಅಂತ ಆಶೀರ್ವಾದವನ್ನು ಮಾಡಿ ಬ್ರಹ್ಮದೇವರು ಹೊರಟು ಹೋಗ್ತಾರೆ.